ನಮಸ್ಕಾರ ನಮ್ಮ ಕರ್ನಾಟಕ ಚಾನಲ್ಗೆ. ಇವತ್ತು ನಿಮ್ಮನ್ಗೆ ಯಾವ ದೇವಸ್ಥಾನಕ್ಕೆ ಕರ್ಕೊಂಬಂದಿನಿ ಅಂತ ತೋರಿಸ್ತೀನಿ ಬನ್ನಿ. ಆಲ್ರೆಡಿ ನಾನು ಬೋರ್ಡಲ್ಲಿ ಹಾಕಿದ್ದೀನಿ. ಹೌದು ರೀ, ಇದು ಆಂಜನೇಯ ಜನ್ಮಸ್ಥಳ ಅಂಜನಾದ್ರಿ ಬೆಟ್ಟ. ತುಂಬ ದಿನದ ಆಸೆ ಇತ್ತು ಅಂಜನಾದ್ರಿ ಬೆಟ್ಟ ನೋಡಬೇಕು ಅಂತ. ಬನ್ನಿ, ಇವತ್ತು ನಾನು ಅಂಜನಾದ್ರಿ ಬೆಟ್ಟ ನೋಡೋದಲ್ಲದೆ ನಿಮಗೂ ತೋರಿಸ್ತೀನಿ. ಆಲ್ಮೋಸ್ಟ್ ಆಂಜನೇಯನ ತೋರ್ಸೋಕ್ಕಾಗಲ್ಲ, ಯಾಕೆಂದರೆ ಆಂಜನೇಯನ ತೋರ್ಸೋಕ್ಕೆ ಯಾವುದೇ ದೇವಸ್ಥಾನದಲ್ಲಿ ವಿಡಿಯೋ ಮಾಡೋಕ್ಕೆ ಬಿಡಲ್ಲ. ಬನ್ನಿ, ಇಲ್ಲಿಂದ ನಡ್ಕೊಂಡು ಹೋಗ್ಬೇಕು. ಐನೂರ ಸ್ಟೆಪ್ಸ್ ಇದೆ, ಅಂದರೆ ಐನೂರು ಮೆಟ್ಟಿಲುಗಳಿವೆ. ಇಲ್ಲಿಂದ ನೋಡಿ ಅಂಗಡಿಗಳೆಲ್ಲ. ಇಲ್ಲಿ ಒಂದು ತೊಗೊಳೋಣ ಅಂತ ನಿಲ್ಲಿಸ್ದೆ. ಒಂದು ಟವಲ್ ತೊಗೊಂಡಿದ್ದೀವಿ. ಟವಲ್ ತೊಗೊಂಡೆ ನಾನು. ಶಾಲು, ಕೇಸರಿ ಶಾಲು, ಐವತ್ತು ರೂಪಾಯಿ ಒಂದು ಕೇಸರಿ ಶಾಲು. ನೋಡಿ, ಈ ಥರ ಹಾಕ್ಕೊಂಡು ಹೊರಡ್ತಾ ಇದ್ದೀವಿ. ನೋಡಿ, ಇನ್ನೂ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ. ನೋಡಿ, ಹನುಮ ಇಲ್ಲಿಂದ ಪ್ರಾರಂಭ ಆಗ್ತದೆ ಆಂಜನೇಯ ಬೆಟ್ಟ ಹತ್ತಕ್ಕೆ. ಅದು ಇಲ್ಲಿ ಆರೋಗ್ಯ ತಪಾಸಣೆ ಎಲ್ಲ ಮಾಡಿಸ್ಕೊಂಡು ಹತ್ತಿಸ್ಬೋದು ಕೆಲವ್ರಿಗೆ, ವಯಸ್ಸಾದವ್ರಿಗೆ. ನೋಡಿ, ಆಂಜನೇಯನ ಕೈ ಮುಗಿದು, ಮತ್ತು ಇಲ್ಲಿ ಆಂಜನೇಯನ ಪಾದ ಇದೆ, ಮತ್ತು ಶ್ರೀರಾಮನ ವಿಗ್ರಹ ಇದೆ. ನೋಡಿಕೊಂಡು ಇಲ್ಲಿಂದ ಹತ್ತಕ್ಕೆ ಪ್ರಾರಂಭ ಮಾಡಬೇಕು. ಕೆಲವರಂತೂ ಅಕ್ಕಿ ಮೂಟೆನೇ ಎತ್ಕೊಂಡು ಹತ್ತಾರೆ, ಕೆಲವ್ರು ಏನೇನೋ ಹರಕೆ ಮಾಡ್ಕೊಂಡಿರ್ತಾರೆ, ಹತ್ತಾರೆ. ಇಲ್ಲಿ ಸ್ವಲ್ಪ ಮೆಟ್ಲುಗಳಿಗೆ ಏನು ಮಾಡಿದ್ದಾರೆ, ನೆರಳು ನೆರಳು ಬರಂಗೆ ಮಾಡಿದ್ದಾರೆ. ಇನ್ನು ಸಹ ಒಂದು ನೂರು ಮೆಟ್ಲುವರೆಗೂ ನೆರಳಿದೆ. ಆಮೇಲೆ ನೋಡಿ, ಇಲ್ಲಿ ಸುಸ್ತಾಗಿ ಕೂತ್ಕೊಳ್ಳೋರಿಗೆ ಏನಾದರೂ ಸುಸ್ತಾದರೆ ಅಲ್ಲಿ ನಾವಲ್ಲಿ ಕೂತ್ಕೊಂಡು ಸ್ವಲ್ಪ ರೆಸ್ಟ್ ತೊಗೊಬೋದು ಸೈಡಲ್ಲಿ. ಆ ಥರ ಹತ್ತೋರಿಗೆ ಜಾಗ ಬಿಟ್ಟು. ನೋಡಿ, ಇಲ್ಲಿಂದ ನಮ್ಗೆ ಏನು ಕಾಣಿಸುತ್ತೆ ಅಂದರೆ, ಇನ್ನು ಮೇಲ್ಗಡೆ ಹೋಗಿ ತೋರಿಸ್ತೀನಿ ನಿಮಗೆ, ಇನ್ನೊಂಚೂರು ಮೇಲ್ಗಡೆ ಹೋಗಿ ತೋರಿಸ್ತೀನಿ. ಏನು ಕಾಣಿಸುತ್ತೆ ಅಂದರೆ, ಆ ಕಡೆ ಎಲ್ಲ ನಿಮಗೆ ಹಂಪಿ ಇದೆ. ಹಂಪಿ ಅಂದರೆ ನಮಗೆ ವಿಜಯನಗರ ವೈಭವ ಏನೇನಿದೆ ಅದೆಲ್ಲ ಇದೆ. ಇಲ್ಲಿ ಕಲ್ಲಿನ ರಥದ್ದು ಏನು ಬರುತ್ತೆ ವಿಜಯನಗರ ವೈಭವದ್ದು, ಅದು ಕಾಣಿಸುತ್ತೆ ನಮಗೆ. ನೋಡಿ, ಅಲ್ಲಿ ಜೂಮ್ ಮಾಡ್ತಾ ಇದೀನಲ್ಲ ನೋಡಿ, ಅದೆಲ್ಲ ಅದೇನೆ ಕಲ್ಲಿನ ರಥ ಇದೆ, ಅಲ್ಲಿಗೆ ಬರೋದು ಅದೆಲ್ಲ. ಸೊ ಅದು ಇಲ್ಲಿಂದ ನಾವು ಇಪ್ಪತ್ನಾಲ್ಕು ಕಿಲೋಮೀಟ್ರ್ ಹೋಗ್ಬೇಕು. ಸೊ ಇಲ್ಲಿಂದ ಡೈರೆಕ್ಟಾಗಿ ಜಾಗ ಇಲ್ಲ ಅಲ್ಲಿಗೆ, ಯಾಕೆಂದರೆ ಅದು ಸೇತುವೆ ಬೇಕಲ್ಲ, ಬೇರೆ ಕಡೆಯಿಂದ ಹೋಗಿದೆ. ಬಟ್ ನಾವು ಈ ಕಡೆ ಇರೋದು ಇವಾಗ ನಾವು ಗಂಗಾವತಿ ತಾಲೂಕು. ಗಂಗಾವತಿ ತಾಲೂಕು ಅದು ಬಂದು ಹೊಸಪೇಟೆ ತಾಲೂಕು. ಸೊ ಅದು ಬಳ್ಳಾರಿ ಡಿಸ್ಟಿಕಲ್ಲಿ ಬರುತ್ತೆ, ಇದು ಕೊಪ್ಪ ಡಿಸ್ಟಿಕಲ್ಲಿ ಬರುತ್ತೆ. ಇದು ಕೊಪ್ಪ ಡಿಸ್ಟಿಕ್, ಕೊಪ್ಪಳ ಸಾರಿ ಕೊಪ್ಪಳ ಡಿಸ್ಟಿಕಲ್ಲಿ ಬರುತ್ತೆ. ಇನ್ನು ಸ್ವಲ್ಪ ದೂರ ಹೋಗಿ ಹತ್ತಿ ತೋರಿಸ್ತೀನಿ ಬನ್ನಿ ನಿಮಗೆ ಎಷ್ಟು ಇದೆ ಅಂತ. ಆಲ್ಮೋಸ್ಟ್ ಹತ್ತಿದ್ದೀನಿ ನೋಡಿ. ಇನ್ನೂ ಲೈಕ್ ಮಾಡಿಲ್ಲ ಅಂದರೆ ಒಂದು ಲೈಕ್ ಮಾಡಿ. ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿರಿ, ಇಲ್ಲಿ ಫುಲ್ಲು ಬೆಟ್ಟ ಹತ್ತಿದ್ದೀನಿ. ಇಲ್ಲಿಂದ ನಾವು ರ ಇಲ್ಲಿ ಹೋಗ್ತಾ ಬಲಗಡೆಗೆ ತಿರ್ಕೊಂಡ್ರೆ ದೇವ್ರ ದರ್ಶನಕ್ಕೆ ಹೋಗ್ತೀವಿ, ಎಡಗಡೆಗೆ ತಿರ್ಕೊಂಡ್ರೆ ಊಟದ ಊಟ ಕೊಡ್ತಾರೆ. ಮತ್ತು ಎಲ್ಲ ಫೋಟೋಗಳು ಅಲ್ಲಿ ಇಟ್ಕೊಳ್ಳೋರು, ಮತ್ತು ಇಲ್ಲೆಲ್ಲ ಹಾಲುಗಳೆಲ್ಲ ಇರೋದೇ ಜಾಗ ಇದೆ. ಹಾಲು ರೆಸ್ಟ್ ತೊಗೊಳೋರ್ಗೆ ಹಾಲು, ಮಲ್ಕೊಂಡು ನಿದ್ದೆ ಮಾಡೋರಿಗೆ, ಊಟ ಮಾಡೋರಿಗೆ, ಮತ್ತು ಕುಡಿಯೋ ನೀರು ಎಲ್ಲ ಇದೆ. ಬಲಗಡೆಗೆ ಹೋದರೆ, ಎಡಗಡೆಗೆ ಹೋದರೆ, ಸೊ ಬಲಗಡೆಗೆ ಹೋದರೆ ನಮಗೆ ದೇವಸ್ಥಾನಕ್ಕೆ ಹೋಗ್ತೀವಿ. ಬನ್ನಿ ದೇವಸ್ಥಾನಕ್ಕೆ ಹೋಗೋಣ. ಬನ್ನಿ ದೇವಸ್ಥಾನಕ್ಕೆ ಹೋಗೋಣ. ಫಸ್ಟು ದೇವ್ರ ದರ್ಶನ ಮಾಡೋಣ, ಆಮೇಲೆ ವಿಡಿಯೋ ಮಾಡೋದು ಇದ್ದಿದ್ದೆ. ವಿಡಿಯೋ ಮಾಡಿ ಅಂತೂ ನಿಮ್ಗೆ ತೋರಿಸ್ತೀನಿ. ಇಲ್ಲಂತೂ ನಿಮ್ಗೆ ಗೊತ್ತು, ಆಂಜನೇಯರ ಕೋ ಆಂಜನೇಯದ ಜನ್ಮಸ್ಥಳ ಆದ್ದರಿಂದ ಇಲ್ಲಿ ಕೋತಿಗಳಂತೂ ಇದ್ದೇ ಇದೆ. ಎಲ್ಲ ನೋಡಿ ಮೇಲ್ಗಡೆ ಎಲ್ಲ ಹೋಗಿ ವಿಡಿಯೋ ಮಾಡ್ಕೊತಾ ಇದ್ದಾರೆ, ಫೋಟೋ ಹಿಡ್ಕೊತಾ ಇದ್ದಾರೆ. ಸೊ ಇಲ್ಲೂ ತುಂಬ ಜಾಗ ಇದೆ. ಬನ್ನಿ, ಇಲ್ಲಿಂದ ನಾವು ಅಂಜ ಆಂಜನೇಯ ಜನ್ಮಸ್ಥಳಕ್ಕೆ ಹೋಗೋಣ. ಅಂಜನಾದೇವಿ ಬೆಟ್ಟ ಇದು, ಅಂಜನಾದ್ರಿ ಅಂತ. ಅಲ್ಲಿ ಇಲ್ಲಿ ಹುಟ್ಟಿದಂಥ ಆಂಜನೇಯಂಗೆ ನೋಡಿ ಇಲ್ಲಿಂದ ಕಾಣಿಸುತ್ತೆ.
ಎಷ್ಟಾಗುತ್ತೋ ಅಷ್ಟು ವಿಡಿಯೋ ಮಾಡ್ತೀನಿ. ಸೊ ಆಂಜನೇಯ ಅಂತೂ ತೋರ್ಸೋಕ್ಕಾಗಲ್ಲ. ನೋಡಿ, ಇಲ್ಲಿಂದ ಹಂಪಿ ಅಂತೂ ಸಖತ್ತಾಗಿ ಕಾಣಿಸ್ತಾ ಇದೆ. ಆ ಕಡೆ ಇದೆ ಅದು ರಾಯಚೂರು, ಸಾರಿ ಬಳ್ಳಾರಿ ಡಿಸ್ಟಿಕಲ್ಲಿ ಬರುತ್ತೆ, ಇದು ಕೊಪ್ಪಳ ಡಿಸ್ಟಿಕಲ್ಲಿ ಬರುತ್ತೆ. ಇದು ಗಂಗಾವತಿ ತಾಲೂಕು, ಅದು ಹೊಸಪೇಟೆ ತಾಲೂಕು. ಇಲ್ಲಿಂದ ಬರೀ ಇಪ್ಪತ್ನಾಲ್ಕು ಕಿಲೋಮೀಟ್ರಲ್ಲಿ ಹೋದರೆ ನಮಗೆ ನಮಗೆ ಹಂಪಿ ಸಿಗುತ್ತೆ. ಇಲ್ಲಾಂದರೆ ನಾವು ಇದ್ರ ಮೇಲಾದರೂ ಹೋಗ್ಬೋದು, ಹೊಸಪೇಟೆ ಮೇಲಾದರೂ ಹೋಗ್ಬೋದು. ತುಂಗಭದ್ರಾ ಡ್ಯಾಮು ಎಲ್ಲ ನೋಡಿಕೊಂಡು ತಿರ್ಗಾ ರಿಟರ್ನ್ ಬರ್ಬೋದು. ಎಲ್ಲಿವರೆಗೂ ಆಗುತ್ತೋ ಅಲ್ಲಿವರೆಗೂ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡೋಣ ಎಲ್ಲಿವರೆಗೂ ಅವ್ರ ಕೈ ಅಡ್ಡ ಹಾಕ್ತಾರೋ ನೋಡೋಣ. ಸೊ ವಿಡಿಯೋ ಮಾಡ್ತಾ ಹೋಗೋಣ. ಯಾರೋ ಇನ್ನೂ ವಿಡಿಯೋ ಮಾಡ್ತಾ ಇದ್ದಾನೆ ಹುಡುಗ ಒಬ್ಬ. ಬನ್ನಿ, ಜೈ ಶ್ರೀರಾಮ್ ಹೇಳಿ, ಜೈ ಶ್ರೀರಾಮ್, ಜೈ ಶ್ರೀರಾಮ್ ಮಾಡಿ ಕಮೆಂಟ್ ಮಾಡಿ, ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ, ಒಂದು ಲೈಕ್ ಮಾಡಿ. ನೋಡಿ ಕಲ್ಲು ನೋಡಿ, ನಾವು ಶ್ರೀಲಂಕಾ ಸೇತುವೆ ಅಂತೀವಲ್ಲ ನೋಡಿ, ಅಲ್ಲಿ ಹಾಕಿದ ಕಲ್ಲಂತ ನೀರಲ್ಲಿ ತೇಲೋ ಅಂಥ ಕಲ್ಲು ಅಲ್ಲಿ ಇಕ್ಕಿದ್ದಾರೆ. ಅಲ್ಲಿ ವಿಡಿಯೋ ಮಾಡೋಕ್ಕೆ ಬಿಟ್ಟಿಲ್ಲ ಆಂಜನೇಯ ಸ್ವಾಮಿಗೆ. ಸೊ ನಾನು ಅಷ್ಟು ಮಾತ್ರ ಮಾಡಿದ್ದೀನಿ. ಸೊ ಆಚೆ ಬಂದಿದ್ದೀನಿ, ಆಚೆ ಬಂದು ತೋರಿಸ್ತಾ ಇದ್ದೀನಿ ನಿಮ್ಗೆ ಏನೇನಂತ. ನೋಡಿ, ಅದೆಲ್ಲ ಊಟದ ಹಾಲು, ಊಟ ಕೊಡ್ತಾರೆ, ಸೂಪರಾಗಿರುತ್ತೆ ಊಟ ಮಾತ್ರ. ನಾವಂತೂ ಊಟ ಮಾಡ್ದೋ, ಸಖತ್ತಾಗೈತೆ. ಹನ್ನೆರಡುವರೆಗೆ ಊಟ ಕೊಟ್ಟರು ನೋಡಿ. ಊಟ ಇಲ್ಲಿ ಊಟ ಅಲ್ಲಿ ಕೊಡ್ತಾರೆ ಆಚೆಗಡೆ, ಇಲ್ಲಿ ತಂದು ಒಳಗಡೆ ಕೂತ್ಕೊಂಡು ತಿನ್ಬೋದು. ಇಲ್ಲಿ ಯಾರೋ ಸ್ವಾಮಿಗಳೆಲ್ಲ ಬಂದಿದ್ದರು ಬೇರೆ ಕಡೆಯಿಂದ, ಬರೋರಿಗೆಲ್ಲ ಇಲ್ಲಿ ಆಲ್ಮೋಸ್ಟು ಜಾಗ ಕೊಡ್ತಾರೆ ಇಲ್ಲಿ. ಅಂದರೆ ಅವ್ರು ಬಂದು ವಾರ ಹದಿನೈದು ದಿನ ಅಂತ ಇರ್ತಾರೆ ಅವರು ಸ್ವಾಮಿಗಳು ಅಂತ. ನೋಡಿ, ಆಂಜನೇಯನ ವಂಶಸ್ಥರು ಅಂದರೆ ನಾವೆಲ್ಲ ವಂಶಸ್ಥರೇ. ಬಟ್ ನೋಡಿ, ಆಂಜನೇಯನ ವಂಶ ಇವರು ಇದ್ದಾವೆ, ಮಂಗಗಳಿದ್ದಾವೆ ಇಲ್ಲಿ. ಆಂಜನೇಯ ಇದ್ದಾನೆ ಇಲ್ಲಿ, ನಮ್ಗೆ ಆಂಜನೇಯನ ದರ್ಶನ ಆಗಿದೆ. ಆಂಜನೇಯನೇ ಅನ್ಕೊಬೋದು ನಾವೆಲ್ಲ, ಆಂಜನೇಯನೇ. ನೋಡಿ, ಇಲ್ಲಿಂದ ಕೆಳಗಡೆಯಿಂದ ನೋಡಿ ಬೆಟ್ಟ ಹಿಂಗೆ ಕಾಣಿಸುತ್ತೆ, ಮೇಲ್ಗಡೆಗೆ ಫುಲ್ಲು ನೋಡಿ ಈ ಥರ ಕಾಣಿಸುತ್ತೆ. ನೋಡಿ, ನನ್ನ ಚಾನಲ್ಲು ಲೈಕ್ ಮಾಡಿ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯ ಧನ್ಯ.
ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.